Hey everyone, you're watching News Insights.
ಅವರ ಒಂದು ಪರಿಶ್ರಮದ ಫಲವಾಗಿ ಅವರ ಸಹಕಾರ ಕೊಟ್ಟಿದ್ದರಿಂದ. ಜೈ ಭೀಮ್. ವಂದನೆಗಳು. ನಾವು ಬಾಬಾ ಸಾಹೇಬರು ಅಂದ ತಕ್ಷಣ ಕೇವಲ ಘೋಷಣೆಯಲ್ಲೇ ಕಾಲ ಕಳೀತಾ ಇದ್ದೀವಿ. ಬರೀ ಜೈ ಭೀಮ್ ಅಂತ ಆದರೆ ಅದೇ ಒಂದು ಘೋಷಣೆಯನ್ನು ನಾವು ರಚನಾತ್ಮಕವಾದ ಕೆಲಸಗಳಲ್ಲಿ ತೊಡಗಿಸುವ ಮುಖಾಂತರ ಈಗಲೂ ಜೆ ಜೆ ಶಿವಕುಮಾರ್ ಸರ್ಗೆ ಬಹಳ ವಂದನೆಗಳನ್ನು ಹೇಳ್ತೇನೆ ನಾನು. ಅವರ ಸಹಕಾರ ಇನ್ನೂ ಇದೆ ಅಂತ ನಮಗೆ ನಂಬಿಕೆ ಇದೆ, ಮಾಡ್ತಾರೆ, ಒಳ್ಳೆಯದ. ಹಾಗೇನೆ ತುಮಕೂರು ಜಿಲ್ಲೆಯಿಂದ ಮೇಡಮ್ ಗಂಗರತ್ನಮ್ಮ ಮೇಡಮ್ ಅವರು ಮತ್ತೆ ಪ್ರಾರಂಭಿಕ ಹಂತದಲ್ಲಿ ಮಾಡಿರೋದನ್ನ ಹೇಳ್ತಾರೆ. ಮೊದಲ ಹಂತದಲ್ಲಿ ಅವ್ರು ಏನ್ ಮಾಡಿದ್ರು ಆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ.
Assistant Professor, Department of Mechanical Engineering, VTU Muddenahalli. So 2022 April 5ನೇ ತಾರೀಕು ಮಹಾನಾಯಕ ಭೀಮರಾವ್ ಫೌಂಡೇಶನ್ ಎಂಬ ಸಂಸ್ಥೆನ ಸಂಸ್ಥಾಪನೆ ಮಾಡಿದ್ವಿ. ಅದರ ಸಂಸ್ಥಾಪಕ ರಾಜ್ಯಾಧ್ಯಕ್ಷನೂ ಕೂಡ ಆಗಿದ್ದೀನಿ ನಾನು. ಸೊ ಇದರ ಮೂಲ ಉದ್ದೇಶ ಬಂದು ಪರಿಶಿಷ್ಟ ಜನರ ಸರ್ವಾಂಗೀಣ ಅಭಿವೃದ್ಧಿ. ಸೊ ಈಗ ನಾವು ಏನು ರಿಸರ್ವೇಶನ್ ಸಿಸ್ಟಮ್ ಇಂದ ತಗೊಂಡು ಒಂದು ಉನ್ನತ ಮಟ್ಟಕ್ಕೆ ಜನ ಮೇಲೆ ಬಂದಿದ್ದೀವಿ. ನೌಕರ ವರ್ಗ, ಅಂಬೇಡ್ಕರ್, ಡಾಕ್ಟರ್ BR Ambedkar ಅವರ ಆಶಯ ಏನಾಗಿತ್ತು, ನೌಕರ ವರ್ಗ ಪೇ ಬ್ಯಾಕ್ ಟು ಸೊಸೈಟಿ ಮೂಲಕ ಆ ಸೊಸೈಟಿನ ಮೇಲೆತ್ತುವಂತ ಕೆಲಸ ಮಾಡಬೇಕು ಅಂತ ಅವ್ರೇನ್ ಆಸೆ ಪಟ್ಟಿದ್ರು, ಆ ಆಶಯಗಳನ್ನ ಇಟ್ಕೊಂಡು ನಾವು ಬಾಬಾ ಸಾಹೇಬ್ರ ಯಥಾವತ್ ಆಶಯಗಳನ್ನ ಇಟ್ಕೊಂಡು ಶಿಕ್ಷಣ, ಸಂಘಟನೆ, ಹೋರಾಟ, ಅದೇ ಮೂಲ ಮಂತ್ರಗಳನ್ನ ಇಟ್ಕೊಂಡು ನಾವು ಕೂಡ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಬೇಕು ಅಂತ, ನಮ್ಮ ಸಮುದಾಯನ ಮೇಲೆತ್ತಬೇಕು ಅಂತ ಆ ಪ್ರಯತ್ನದಲ್ಲಿ ನಾವು ಒಂದು ನಾನ್ ಗವರ್ಮೆಂಟ್ ಆರ್ಗನೈಸೇಷನ್ ಆಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಕರ್ನಾಟಕದಾದ್ಯಂತ 500ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಆಮೇಲೆ ಈಗ ಮೊದಲನೇ ಭಾಗವಾಗಿ ಅದರಲ್ಲಿ ಮಂಡ್ಯದಲ್ಲಿ ನೀಟ್ ಅಕಾಡೆಮಿ ಮಾಡಿದ್ವಿ, MBRF NEET academy ಅಂತೇಳಿ. ಸೊ ಅದರಲ್ಲಿ ಈಗ ಆಲ್ರೆಡಿ ಸಾವಿರಾರು ನೂರಾರು ಮಕ್ಕಳು 2 ವರ್ಷದಿಂದ, ಕಳೆದ 2 ವರ್ಷದಿಂದ ನೀಟ್ ಮತ್ತೆ CET, JEEಗೆ ಟ್ರೈನಿಂಗ್ ಆಗ್ತಾ ಇದ್ದಾರೆ. ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಗಳಿಂದ ನಾವು ಬೇರೆ ಬೇರೆ ಲೆಕ್ಚರರ್ಸ್ನ, ಟ್ರೈನರ್ಸ್ನ ಕರೆಸಿ ಪಾಠ ಮಾಡಿಸ್ತಾ ಇದ್ದೀವಿ. ಸೊ ಅದನ್ನ ಬಹಳ ಅತ್ಯುನ್ನತ ಶಿಕ್ಷಣನ ಅತಿ ಕಡಿಮೆ ದರದಲ್ಲಿ ಕೊಡ್ತಾ ಇದೀವಿ. ಬರೀ ಅದು 2,000 ರೂಪಾಯಿ ಪರ್ ಆನಮ್ ಆ ಲೆಕ್ಕದಲ್ಲಿ ಮಾಡ್ತಾ ಇದೀವಿ. ತುಂಬಾ ಒಳ್ಳೆ ಶಿಕ್ಷಣ ಸಂಸ್ಥೆ ಆಗಿ ರೂಪ ಆಗ್ತಾ ಇದೆ ಅದು.
ಇವತ್ತಿನ ಪತ್ತಿನ ಸಹಕಾರ.
ಈಗ ನೆಕ್ಸ್ಟ್ ಎರಡನೇ ಭಾಗವಾಗಿ ಪತ್ತಿನ ಸಹಕಾರ ಸಂಘ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ಮಾಡಬೇಕು ಅಂತ ಮಾಡಿದ್ವಿ, ಆರ್ಥಿಕವಾಗಿ ಸಬಲತೆ ಮಾಡಬೇಕು ಅಂತ ಹೇಳಿ. ಸೊ ಅದ್ರ ಭಾಗವಾಗಿ ರಾಜ್ಯಾದ್ಯಂತ ಮಾಡಬೇಕು ಅಂತ ಹೇಳಿ ಒಂದು ರಿಕ್ವೆಷನ್ ಕೊಟ್ಟಿದ್ವಿ ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಇದಕ್ಕೆ, ಬೋರ್ಡ್ಗೆ. ಸೊ ಅವರಿಂದ ನಮಗೆ ಪರ್ಮಿಷನ್ ಬಂದಿದೆ. ನಾವು ಶೇರ್ಸ್ ಕಲೆಕ್ಷನ್ ಮಾಡ್ತಾ ಇದೀವಿ. ಈಗ ಆಲ್ರೆಡಿ 500ಕ್ಕೂ ಹೆಚ್ಚು ಶೇರ್ಸ್ ಕಲೆಕ್ಷನ್ ಆಗಿದೆ. 1,000 ಟಾರ್ಗೆಟ್ ಕೊಟ್ಟಿದ್ದಾರೆ ನಮಗೆ. 1,000 ಅಚೀವ್ ಆದ ತಕ್ಷಣ ನಾವು ಅದನ್ನು ರಿಜಿಸ್ಟರ್ ಮಾಡ್ತೀವಿ ಮತ್ತು ಇದನ್ನು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಎಲ್ಲಾ ತಾಲೂಕುಗಳಿಗೂ ವಿಸ್ತರಣೆ ಮಾಡೋ ಅಂತ ಕಾರ್ಯಕ್ರಮಗಳಿದೆ. ಇದರ ಮೂಲಕ ನಾವು ಆರ್ಥಿಕ ಸಬಲತೆನ ಮತ್ತೆ ನಮ್ಮ ಜನಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೋಬಹುದು ಅಂತ ಒಂದು ಪಟ್ಟಿನೇ ಮಾಡ್ಕೊಂಡಿದೀವಿ. ಅದರ ಪ್ರಕಾರ ಒಂದೊಂದಾಗಿ ಮಾಡ್ತಾ ಹೋಗ್ತೀವಿ.
ಸರ್, ಇವಾಗ ನಿಮ್ಮ ಬ್ಯಾಂಕಿನಲ್ಲಿ ಸದಸ್ಯರ ಪಟ್ಟಾಗಿ ಅಮೌಂಟ್ ಎಷ್ಟು ತಗೊಂತೀರಿ? ನಿಮ್ಮ ಸದಸ್ಯರ ಪಟ್ಟ ತಗೊಂಡಾದ್ಮೇಲೆ ನಿಮ್ಮ ಬ್ಯಾಂಕು ಉದ್ಘಾಟನೆ ಆದ್ಮೇಲೆ ಜನಗಳಿಗೆ ಏನ್ ಅನುಕೂಲ ಇರುತ್ತೆ?
ಈಗ ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಈಗ ನಮ್ಮಲ್ಲಿ 13 ಜನ ನಮ್ಮ ನಾನ್ ಗೌರ್ಮೆಂಟ್ ಎಂಪ್ಲಾಯೀಸ್ ಇದೆ ಏನಿದ್ದಾರೆ, ಅವ್ರನ್ನ ನಾವು ಪ್ರವರ್ತಕರಾಗಿ ಅಂತ ಸೂಚಿಸಿದೀವಿ. ಈಗ 13 ಜನರಲ್ಲಿ ಒಬ್ರು ಹೆಡ್ ಅವ್ರನ್ನ, ಬನ್ನಿ ಸರ್ ತಾವು, ರಾಘವೇಂದ್ರ ಸ್ವಾಮಿ ಅವರು. ಇವರು ನಿವೃತ್ತ CTO ಆಗಿದ್ರು, ರಿಟೈರ್ ಆಗಿದ್ದಾರೆ. ಸೊ ಅವರು ಅವರ ನೇತೃತ್ವದಲ್ಲಿ ಈಗ ಒಂದು ತಂಡನ ಕಟ್ಟಿದ್ದೀವಿ. ಸೊ ಅದು ರಿಜಿಸ್ಟ್ರೇಷನ್ ಆದ ತಕ್ಷಣ 2,250 ರೂಪಾಯಿ ಒಂದು ಶೇರ್ ಅಮೌಂಟ್ ಇದೆ. ಟೋಟಲ್ ಅಮೌಂಟ್ 2,000 ರೂಪಾಯಿ ಶೇರ್ ಫೀ, ಷೇರು ಧನ, ಮತ್ತೆ ಶೇರ್ ಫೀಸ್ 100 ರೂಪಾಯಿ, ಮತ್ತೆ ಮೇಂಟೆನೆನ್ಸ್ ಅಮೌಂಟ್ 100 ರುಪೀಸ್, ಅದು ಮತ್ತೆ ಪೋಸ್ಟಲ್ ಚಾರ್ಜಸ್ 50 ರುಪೀಸ್, ಆ ಥರ ಮಾಡಿ 2,250 ರೂಪಾಯಿ ಮಾಡಿದ್ದೀವಿ. ಸೊ ಆಮೇಲೆ ನಮ್ಮ ಉಸ್ತುವಾರಿಯಾಗಿ ನಮ್ಮ ಕ್ರೆಡಿಟ್
ಈಗಾಗಲೇ ಮುಸ್ತುವಾರಿ ಹೇಳ್ದಿರೋ 10 ಕೋಟಿ ರೂಪಾಯಿ ಆದ ತಕ್ಷಣ ನಾವು ಬ್ಯಾಂಕ್ ಓಪನ್ ಮಾಡ್ತೀವಿ ಅಂತ.
ಹೌದು, ಇದರ ಮೂಲ
ಇದರಲ್ಲಿ ಅಂಬೇಡ್ಕರ್ ಜೊತೆಲಿ ಇರೋರು ಏನು ಬ್ಯಾಂಕ್ ಮಾಡಿದಾರೋ, ಇವರ ಜೊತೆಗೆ ಬರೋ ಉದ್ಯೋಗಗಳಿಗೆ ಏನ್ ಅವಕಾಶ ಕೊಡ್ತೀರಿ?
ಉದ್ಯೋಗಾವಕಾಶಗಳು ಸರ್ಕಾರಿ ನಿಯಮದ ಪ್ರಕಾರ ಏನ್ ಮಾಡ್ಬೇಕು, ಸಹಕಾರ ಸಂಘಗಳ ನಿಯಮಗಳ ನಿಬಂಧನೆಗಳೇನಿರುತ್ತೆ ಅದರ ಪ್ರಕಾರ ನಾವು ಮಾಡ್ತೀವಿ. ಸೊ ಅದ್ರ ಪ್ರಕಾರನೇ ಮಾಡ್ಬೇಕಾಗತ್ತೆ. ನಾವು ಸಪರೇಟ್ ಅದರಿಂದ ನಾವು ಹೊರತಾಗಿರಲ್ಲ. ಸೊ ಹಾಗಾಗಿ ಅದರಲ್ಲಿ ಏನ್ ಬರುತ್ತೆ, ರಿಸರ್ವೇಶನ್ ಸಿಸ್ಟಮ್ ಏನಿದೆ ಅಥವಾ ಅದು ಅದನ್ನೆಲ್ಲ ನಾವು ಮಾಡ್ಕೊಂಡು ನಮ್ಮ ಏನು ಹಿರಿಯರಿದ್ದಾರೆ ಮತ್ತೆ ನಮ್ಮ ಜಡ್ಜ್ ಸಾಹೇಬ್ರಿದ್ದಾರೆ, ಅವರ ಉಸ್ತುವಾರಿಯಲ್ಲಿ, ಅವರ ನೇತೃತ್ವದಲ್ಲಿ, ಅವರ ಸಲಹೆ ಸೂಚನೆ ಮೇರೆಗೆ ನಾವು ಅದನ್ನ ಮುಂದುವರಿಸ್ತೀವಿ ಅಂತ ನಾನು.
ಈಗ 31 ಜಿಲ್ಲೆಯಲ್ಲೂ ಸದಸ್ಯರ ಪಟ್ಟ ತಗೊಳಕ್ಕೆ ನೀವು ರೆಡಿ ಇದ್ದೀರಿ?
ಈಗ 13 ಜಿಲ್ಲೆಗಳಲ್ಲಿ ಇವಾಗ ಸದಸ್ಯತ್ವ ಆಗಿದೆ. ಬೇರೆ ಜಿಲ್ಲೆಗಳಿಗೆ ವಿಸ್ತರಿಸ್ತಾ ಇದೀವಿ. ಸೊ ಕಾಲಕ್ರಮೇಣ ಎಲ್ಲಾ ಜಿಲ್ಲೆಗಳಿಗೂ ವಿಸ್ತರಿಸ್ತೀವಿ. ಇದು ಬೃಹದಾಕಾರವಾಗಿ ಬೆಳೀಬೇಕು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಒಂದು ಪ್ರೈವೇಟ್ ಬ್ಯಾಂಕ್ ಆಗ್ಬೇಕು ಅಂತ ನಮ್ಮೆಲ್ಲರ ಆಶಯ ಇದೆ.
ಬೇರೆ ಜಿಲ್ಲೆಯಲ್ಲಿ ಸದಸ್ಯರ ತಗೊಬೇಕು ಅಂದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
ಪ್ರತಿ ಜಿಲ್ಲೆಗೂ ಒಬ್ಬೊಬ್ಬರನ್ನ ಉಸ್ತುವಾರಿ ನೇಮಿಸ್ತಾ ಇದೀವಿ. ಸದ್ಯದಲ್ಲಿ ಆ ಪಟ್ಟಿನ ಬಿಡುಗಡೆ ಮಾಡ್ತೀವಿ. ಆಮೇಲೆ ಅದಕ್ಕೆ ಸೋಷಿಯಲ್ ಮೀಡಿಯಾನು ಕೂಡ ನಾವು ಆಕ್ಟಿವೇಟ್ ಮಾಡ್ತಾ ಇದೀವಿ.
260 ಸದಸ್ಯತೆ ಹೊಂದಿದ್ದಾರೆ. 450 ಸದಸ್ಯತೆ ಹೊಂದಿದ್ದಾರೆ. ಇದು ನಮ್ಮ ಜನಾಂಗಕ್ಕೆ ಏಳಿಗೆಗಾಗಿ ನಾವು ಒಂದು ಪತ್ತಿನ ಸಹಕಾರ ಅಂತ ಶುರು ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ನೋಂದಣಿ ಪೂರ್ತಿ ಪ್ರಮಾಣದಲ್ಲಿ ನೋಂದಣಿ ಪತ್ರ ಬಂದ ತಕ್ಷಣ ಇಡೀ ರಾಜ್ಯಕ್ಕೆ ನಾವು ಇದನ್ನ ವಿಸ್ತಾರ ಮಾಡ್ತೀವಿ.
ಈಗಾಗಲೇ ಎಷ್ಟು ಶೇರುಗಳಿವೆ?
450 ಶೇರುಗಳಾಗಿ.
ಒಂದು ಕೆಳವರ್ಗದ ಜನರನ್ನು ಮೇಲೆತ್ತಬೇಕಾದ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ಇದರ ಮುಖ್ಯ ಉದ್ದೇಶ ಬಡ ಜನರಿಗೆ ತಲುಪಬೇಕು. ಬಡವರ್ಗದ ಜನರಿಗೆ ಯಾವಾಗ ಸೇವಾ ಸೌಲಭ್ಯ ತಲುಪುತ್ತೋ ಆವಾಗ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ. ಅದರಲ್ಲೂ ಈ ಒಂದು SC ಸಮುದಾಯಗಳಿಗೆ ಆರ್ಥಿಕವಾಗಿ ಬಹಳ ಸಬಲೀಕರಣ ಆಗಿದ್ದಾರೆ, ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಯಾವಾಗ ಅವರು ಆರ್ಥಿಕವಾಗಿ ಉತ್ತಮರಾಗ್ತಾರೋ ಆಗ ಮಾತ್ರ ಅವರ ಒಂದು ಅನುಕೂಲಗಳು, ಅವರ ಒಂದು ಭರವಸೆಗಳು ಈಡೇರ್ತವೆ. ಅದಕ್ಕೋಸ್ಕರ ನಾವು ಈ ಒಂದು ಕ್ರೆಡಿಟ್ ಸೊಸೈಟಿಯನ್ನ ಮಾಡಿ ಅದನ್ನ ಜಿಲ್ಲಾ ಫಸ್ಟ್ ಇದು ಸ್ಟೇಟ್ ಲೆವೆಲ್ ಅಂತ ಒಂದು ಕಟ್ಟಿ, ನಂತರ ಅದನ್ನ ಜಿಲ್ಲಾ ಮಟ್ಟದಲ್ಲಿ, ನಂತರ ತಾಲೂಕು ಮಟ್ಟದಲ್ಲಿ, ನಂತರ ಹೋಬಳಿ ಮಟ್ಟದಲ್ಲಿ ಇದನ್ನ ಮಾಡ್ಬೇಕಂತ ಒಂದು ಯೋಜನೆನ ಹಮ್ಮಿಕೊಂಡಿದ್ದೀವಿ.
ಅಂತ ಮಹಾನಾಯಕ ಭೀಮರಾವ್ ಫೌಂಡೇಶನ್ನ ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ MBRF ಮುಖ್ಯ ಉದ್ದೇಶ ಮಹಾನಾಯಕ ಭೀಮರಾವ್ ಹೆಸರಲ್ಲಿ ಒಂದು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡೋದು, ಮಹಾನಾಯಕ ಭೀಮರಾವ್ ಹೆಸರಲ್ಲಿ ಒಂದು ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡೋದು. RBIನ ಹುಟ್ಟಾಕಕ್ಕೆ ಮಹಾನಾಯಕ ಭೀಮರಾವ್ ಅವರೇ ಕಾರಣರಾಗಿರೋದ್ರಿಂದ ಅವ್ರ ಹೆಸರಲ್ಲಿ ಒಂದು ಸುಸಜ್ಜಿತವಾದ, ಒಂದು ವ್ಯವಸ್ಥಿತವಾದ ಒಂದು ಬ್ಯಾಂಕ್ ಅನ್ನ ಓಪನ್ ಮಾಡೋದು ಮಹಾದಾಸೆ ಆಗಿದೆ ಸರ್. ಎಜುಕೇಶನ್, ಎಕನಾಮಿಕಲಿ ಮತ್ತೆ ಹೆಲ್ತ್ ಅಲ್ಲಿ ನಮ್ಮ ಜನಾಂಗ ಸದೃಢರಾಗಬೇಕು ಅನ್ನೋದು ನಮ್ಮ ಮಹದಾಸೆ ಆಗಿದೆ. ಅದನ್ನ ನಮ್ಮೆಲ್ಲರ ಸಹಕಾರದಿಂದ ಈಡೇರಿಸ್ತೀವಿ. SP Lingaraj.